ವಿಜಯಪುರದಲ್ಲಿ ತಡರಾತ್ರಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ರಾತ್ರಿಯಿಡೀ ಹೊತ್ತು ಉರಿದಿದೆ ಕಾರ್ ಸರ್ವಿಸ್ ಗ್ಯಾರೇಜ್. ಸುಟ್ಟು ಕರಕಲಾದ ರಿಪೇರಿಗೆ ಬಂದಿದ್ದ ಹತ್ತಾರು ಕಾರುಗಳು. ರಂಭಾಪುರ ಕ್ರಾಸ್ ಬಳಿಯ HMK car ಗ್ಯಾರೇಜ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಹನುಮಂತ ಕಡಮಡಿ ಎಂಬುವರ ಸರ್ವಿಸ್ ಸ್ಟೇಷನ್ ಧಗಧಗ ಹೊತ್ತಿ ಉರಿದಿದೆ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಕಾರು ಸ್ಪೇರ್ಗಳು ಬೆಂಕಿಗೆ ಆಹುತಿಯಾಗಿದೆ. ಮಧ್ಯರಾತ್ರಿ 1:30 ಸುಮಾರಿಗೆ ಗ್ಯಾರೇಜ್ಗೆ ಹೊತ್ಕೊಂಡಿರೋ ಬೆಂಕಿ. ಜೆಎಸ್ಎಸ್ ಆಸ್ಪತ್ರೆ ಮುಂಭಾಗ ಇರುವ ಕಾರ್ ಸರ್ವಿಸ್ ಸೆಂಟರ್ನಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ಬೆಂಕಿಯನ್ನು ನಂದಿಸೋದಕ್ಕೆ ಅಗ್ನಿಶಾಮಕ ದಳದಿಂದ ಹರಸಾಹಸ ಪಡಲಾಗಿದೆ. ವಿಜಯಪುರದಲ್ಲಿ ತಡರಾತ್ರಿ ನಡೆದಿರುವಂತಹ ಅಗ್ನಿ ಅವಘಡ ಇದು. ಕಾರ್ ಸರ್ವಿಸ್ ಗ್ಯಾರೇಜ್ ಸಂಪೂರ್ಣ ಹೊತ್ತಿ ಉರಿದಿದೆ. ಗ್ಯಾರೇಜ್ನಲ್ಲಿದ್ದಂಥ ಸ್ಪೇರ್ಗಳು, ಬೆಲೆ ಬಾಳುವ ಕಾರುಗಳು ಎಲ್ಲವೂ ಕೂಡ ಅಗ್ನಿಗಾಹುತಿಯಾಗಿದೆ. ತಕ್ಷಣ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಬಂದರೂ ಕೂಡ ಬೆಂಕಿ ನಂದಿಸೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ. ಯಾಕಂದ್ರೆ ಬೆಂಕಿಯ ಕೆನ್ನಾಲಿಗೆ ಇಡೀ ಸರ್ವಿಸ್ ಸ್ಟೇಷನ್ ಅನ್ನ ವ್ಯಾಪಿಸ್ಕೊಂಡಿತ್ತು. ಮಾಲೀಕ ಕಣ್ಣೀರಿಡ್ತಾ ಇದ್ದಾರೆ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಕಾರ್ಗಳಿದ್ವು, ಸ್ಪೇರ್ಗಳಿದ್ವು, ಅವೆಲ್ಲವೂ ಕೂಡ ಬೆಂಕಿಗೆ ಆಹುತಿಯಾಗಿದೆ. ಈ ನಷ್ಟವನ್ನ ಯಾವ ರೀತಿ ಭರಿಸ್ಲಿ ಅಂತ ಮಾಲೀಕ ಕಣ್ಣೀರು ಹಾಕಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸುವಷ್ಟರಲ್ಲಿ ಸಂಪೂರ್ಣ ಸರ್ವಿಸ್ ಸೆಂಟರ್ ಬೆಂಕಿಗೆ ಆಹುತಿಯಾಗಿತ್ತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.